ಏನು ಇಡೀ ರಾಜ್ಯಾದ್ಯಂತ ಕುರುಬ ಸಮಾಜದ ದೊಡ್ಡ ದ್ಯಾವರಲ್ಲಿ ನಡೆಯುತ್ತೆ. ಅದೇ ರೀತಿ ಮುಳಬಾಗಿಲು ತಾಲೂಕಿನಲ್ಲಿ ನಾಲ್ಕೈದು ದ್ಯಾವಗಳಿದೆ. ಅದರಲ್ಲಿ ಮುಳಬಾಗಿಲು ಅಂಚಕಲ್ ರಾಯಸ್ವಾಮಿ, ಸ್ವಾಮಿ ದ್ಯಾವಗಳು ಇವತ್ತು ನಡೀತಾ ಇದೆ. ಏನು ನಮ್ಮ ಕುರುಬ ಸಮಾಜದಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲ ಪಕ್ಕದ ರಾಜ್ಯಗಳಿಂದ ಹಿಡಿದು ಆಂಧ್ರ, ತಮಿಳುನಾಡು, ಕರ್ನಾಟಕ ಇಂದ ಮೂರು ರಾಜ್ಯಗಳಿಂದ ಈ ಆಯಾ ಪಂಗಡಗಳು ಅದು ಯಾವಾಗ ನಡೆಯುತ್ತೆ. ಅದೇ ರೀತಿ ಮುಳಬಾಗಿಲು ತಾಲೂಕಲ್ಲಿ ಇದು ಅತಿ ಹೆಚ್ಚು ಲಕ್ಷಾಂತರ ವರ್ಷಗಳಿಂದ ಏನು ನಮ್ಮ ತಾತ ಮುತ್ತಾತ ಕಾಲದಿಂದ ನಡ್ಕೊಂಡು ಬರ್ತಾ ಇರೋ ಒಂದು ಕಾರ್ಯಕ್ರಮ ಇದು. ಇವತ್ತು ನಮ್ಮ ಈಶ್ವರಾನಂದಪುರಿ ಸ್ವಾಮೀಜಿಗಳ ನೇತೃತ್ವದಲ್ಲಿ ಇವತ್ತು ಈ ಭಾಗದಲ್ಲಿ ನಮ್ಮ ಮುಖಂಡರಾದಂಥ ನಮ್ಮ ಸಮಾಜದ ಮುಖಂಡರಾದಂಥ ಕತ್ತಲಲ್ಲಿ ಶಂಕರ್ ಅವರ ಒಂದು ಇದರ ಪೆಂಡಾಲ್ ಹತ್ರ ಇದ್ದೀವಿ. ಯಾಕಂದ್ರೆ ಇದು ಅನಾದಿ ಕಾಲದಿಂದನೂ ನಮ್ಮ ಸಂಪ್ರದಾಯ ಕುರುಬ ಸಮಾಜದ್ದು. ಭಾರಿ ಶ್ರದ್ಧಾ ಭಕ್ತಿಯಿಂದ ಏನು ಒಂದು ವಾರ ಮಾಡ್ತಾ ಇದ್ರು. ಮೊದಲಿಂದ ನಾವು ಬಂಡಿಗಳಲ್ಲಿ ಹೋಗ್ತಾ ಇದ್ವಿ ದ್ಯಾವರಿಗೆ. ಇವಾಗ ಏನಾಗಿದೆ ಅಂದ್ರೆ ಈ ನಾಲ್ಕೈದು ವರ್ಷಗಳಿಂದ ಒಂದು ನಾಲ್ಕು ತಿಂಗಳ ಐದು ತಿಂಗಳಿಂದನೇ ಪೆಂಡಾಲ್ ಜಾಗ ಬುಕ್ ಮಾಡ್ತಾ ಇದ್ದಾರೆ. ಅಷ್ಟು ದೊಡ್ಡ ಒಂದು ಜಾತ್ರೆ ಇದು ನಮ್ಮ ಸಮಾಜದಲ್ಲಿ. ಆ ಈ ರಾಜ್ಯದಲ್ಲಿ ಈ ರಾಜ್ಯ ಮುಖ್ಯಮಂತ್ರಿಗಳು ಕೂಡ ಪ್ರತಿ ಜಾತ್ರೆಗಳಿಗೂ ಬರ್ತಾರೆ. ಇವತ್ತು ರೇವಣ್ಣ ಅವರು ಬರಬೇಕಾಗಿತ್ತು, ಸಿ ಎಂ ಅವರು ಬರಬೇಕಾಗಿತ್ತು, ಎಲ್ಲರೂ ಹೇಳಿದ್ರು ಬಂದು ಈ ಏನು ಈ ಜಾತ್ರೆಗೆ ಸೇರಿದಂತ ಅವರು ಅಲ್ಲಿ ಸೆಷನ್ ಇರೋದ್ರಿಂದ ಬರೋಕ್ಕಾಗಿಲ್ಲ. ಅದರಿಂದ ಇವತ್ತು ಈ ಜಾತ್ರೆಗೆ ಬಂದಿರತಕ್ಕಂಥ ಎಲ್ಲ ನಮ್ಮ ಸಮಾಜದ ಕುರುಬ ಸಮಾಜದ ಎಲ್ಲ ಮೂರು ರಾಜ್ಯಗಳ ನಮ್ಮ ಸಮಾಜ ಬಂಧುಗಳಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಕರೆದು ನಾವು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಸರ್, ದ್ಯಾವರದ ಮುಖಾಂತರ ಸಮುದಾಯಕ್ಕೆ ಏನಾದರೂ ಒಂದು ವಿಶೇಷ ಮೆಸೇಜ್ ಕೊಡ್ತೀರಾ?
ಸಮುದಾಯ ಒಗ್ಗಟ್ಟಾಗಿದೆ. ನಮ್ಮ ಸಮುದಾಯ ಯಾವತ್ತೂ ಯಾವುದೇ ಹಳ್ಳಿಯಲ್ಲಿ ಹೋಗ್ರಿ, ಈ ಈ ನಡುವೆ ನಾಲ್ಕೈದು ಟರ್ಮಿಂದ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಮೇಲೆ ಏನು ಮಠ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕಾಗಿನೆಲೆ ಮಠ ಸ್ಥಾಪನೆ ಆದಮೇಲೆ ಇಡೀ ರಾಜ್ಯದಲ್ಲಿ ಸಮಾಜ ಒಟ್ಟಿಗಿದೆ, ಸಮಾಜ ಒಟ್ಟು ಇರುತ್ತೆ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಅಂತ ಹೇಳ್ತಾ ಎರಡು ಮಾತು ಮಾತಾಡೋಕೆ ಅವಕಾಶ ಕೊಡ್ತೀನಿ.
ಯಾವ್ದಂದ್ರೆ ಎಲ್ಲರೂ ಬೇರೆ ತರ
ಅದು ನಮ್ಮ ಜಗದೀಶ್ ಹೇಳ್ತಾ ಇದ್ರು ಬರ್ತಾ ಬರ್ತಾ, ಅಣ್ಣ ಹಿಂಗ್ ಬರ್ತಾ ಇದ್ದೆ, ನಾನ್ ವೆಜ್ ಆ ಕಡೆ ಮಾಡ್ತಾರೆ, ವೆಜ್ ಆ ಕಡೆ ಮಾಡ್ತಾರೆ ಅಂತ ಕೇಳಿದ್ರಂತೆ.
ಅದ್ರ ಬಗ್ಗೆ.
ನಮ್ಮಲ್ಲಿ ಪ್ಯೂರ್ಲಿ ವೆಜ್, ವೆಜಿಟೇರಿಯನ್. ನಮ್ಮಲ್ಲಿ ಈ ಮಟನ್ ಮಾಡಲ್ಲ. ನಮ್ಮ ಭಾರಿ ಶ್ರದ್ಧಾಭಕ್ತಿಯಿಂದ ನಮ್ಮ ದೇವರನ್ನು ಪೂಜಿಸ್ತಾರೆ ಈ ಜಾತ್ರೆಯಲ್ಲಿ. ನಾನ್ ವೆಜ್ ಏನು ಅಂದ್ರೆ ಜಾತ್ರೆ ಮುಗಿಸ್ಕೊಂಡು ವಾಪಸ್ ಊರಿಗೆ ಹೋಗ್ತೀವಲ್ಲ, ಅಲ್ಲಿ ನಾನ್ ವೆಜ್ ಮಾಡಿ ಆಮೇಲೆ ಹೋಗ್ತಾರೆ ಅಲ್ಲಿ ಅಲ್ಲಿ. ಅದೊಂದು ಸಾಂಪ್ರದಾಯ ಮೊದಲಿಂದ. ಈ ಜಾತ್ರೆಯಲ್ಲಿ ಪ್ಯೂರ್ಲಿ ವೆಜ್. ಒಂದು ಒಂದು ತಿಂಗಳಿಂದ ಮನೆಯಲ್ಲಿ ನಾನ್ ವೆಜ್ ಯೂಸ್ ಮಾಡಲ್ಲ ನಮ್ಮವರು.
ದ್ಯಾವರ ಎಷ್ಟು ದಿನಗಳು ಇರುತ್ತೆ?
ಅಷ್ಟು ಶ್ರದ್ಧಾಭಕ್ತಿಯಿಂದ ಈ ದ್ಯಾವರ ಮಾಡ್ತಾರೆ. ಆ, ಆ, ನಮ್ಮ ನಮ್ಮ ಬುದ್ಧಿ ಬಂದ ಮೇಲೆ ನಮ್ಮೂರಲ್ಲಿ ನಮ್ಮೂರಲ್ಲಿ ಇದೇ ದ್ಯಾವರದ ದೇವಸ್ಥಾನ ಇರೋದು. ನಮ್ಮ ತಾ ಮಾಮನವರು ಪೂಜಾರಿಗಳು. ಎಸ್ ಸಿ ಎಸ್ ಟಿಗಳು ಒಂದು ತಿಂಗಳಿಂದ ಬರಕ್ಕೆ ಹೋಗಲ್ಲ ನಮ್ಮ ಮನೆಗಳ ಹತ್ರ. ಆ ರೀತಿ ಸಂಪ್ರದಾಯ ಮೊದಲಿಂದ. ಇವಾಗ ಅವೆಲ್ಲ ಇದು ಮಾಡಲ್ಲ, ಮೊದಲಿಂದ ಆ ಸಂಪ್ರದಾಯ ಇದೆ ನಮ್ಮಲ್ಲಿ. ಯಾರು ಇದನ್ನು ಮುಟ್ಟ ಅವ್ರು ಬರಬಾರ್ದು ಅನ್ನೋದು ಮೊದಲಿಂದ ಪತಿ ಪದ್ಧತಿ ಅದು. ವಿಷಯದಲ್ಲಿ ನಾಲ್ಕು ನಾಲ್ಕು ಮಾತು ಮಾತಾಡಕ್ಕೆ ಹೋಗ್ತೀವಿ ನಾವೆಲ್ಲರೂ.